ಈಗ ಕ್ಲಾಸ್ ಕಂಪ್ನಿಯಿಂದ ನಾವು ಯೋಗಿ ಅನ್ನೋ ಟೊಮಾಟೊ ಉಣಿತೀವಿ. ಇದು ಎಪ್ಪತ್ತೈದು ದಿನ ಆಗಿದೆ, ಒಂದ್ಸರಿ ಕಟಾವಾಗಿದೆ. ಆ ಗೊಂಚಲು ಚೆನ್ನಾಗಿದೆ, ಈಲ್ಡ್ ಚೆನ್ನಾಗಿದೆ. ಆ ಈಗ ಒಂದು ಇಪ್- ಎಲ್ಲಾ ರೈತ ಬಂಧುಗಳಿಗೂ ನನ್ನ ಬಂದವ್ರಿಗೂ ನನ್ನ ನಮಸ್ಕಾರ. ನಮ್ದು ನನ್ನ ಹೆಸರು ದೇವರಾಜ್ ಅಂತ, ನಾರಾಯಣಪುರ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಅಷ್ಟ್- ಆ, ಈಗ ನಾವು ಒಂದು ಹದಿನೈದು ವರ್ಷದಿಂದ ನಾವು ತೋಟ ಬೆಳಿತಾ ಇದ್ದೀವಿ. ಅದರಲ್ಲಿ ಬೀನ್ಸು, ಸೌತೆಕಾಯಿ, ಎಲ್ಲ ತರಹದ ತರಕಾರಿ ಬೆಳಿತೀವಿ. ಈ ವರ್ಷ ಆ, ಮಳೆಗಾಲಕ್ಕ ಯೋಗಿ ಅನ್ನೋ ಟಮಾಟ ಹಾಕಿದ್ದೀವಿ. ಕ್ಲಾಸ್ ಕಂಪ್ನಿದು ತುಂಬಾ ಚೆನ್ನಾಗಿದೆ. ಇಪ್ಪತ್ತು ದಿವಸದಿಂದ ಮಳೆ, ಬಿಸಿಲು ಅನ್ನೋದು ನೋಡಿಲ್ಲ ನಾವು. ಅಂತದ್ರಲ್ಲಿನೂ ಅಂಗಮಾರಿ ರೋಗಕ್ಕೆ ಚೆನ್ನಾಗಿ ತಡೆದಿದೆ. ಫ್ರೂಟ್ ಸೆಟ್ಟಿಂಗ್ ಚೆನ್ನಾಗಿದೆ, ಗಟ್ಟಿ ಇದೆ. ಮಾರ್ಕೆಟ್ ಅಲ್ಲಿ ಟಾಪ್ ಅಂಡ್ ಟಾಪ್ ಇದೆ ಗ- ಯೋಗಿನೇ. ಪಾರ್ಸಲ್ಗೆ ತಡೆಯುತ್ತೆ, ಆ, ಇಳುವರಿನೂ ಚೆನ್ನಾಗಿ ಬರುತ್ತೆ. ರೈತರು ತುಂಬಾ ಚೆನ್ನಾಗಿದ್ದನ್ನ ಆಯ್ಕೆ ಮಾಡ್ಕೊಬೋದು. ನಾನು ಬೆಳೆದಿದ್ದೀನಿ, ಧೈರ್ಯವಾಗಿ ಬೆಳೆದಿದ್ರನ್ನ ನೀವು ಆಯ್ಕೆ ಮಾಡ್ಕೊಂಡು ಬೆಳಿಬೋದು. ಯೋಗಿ ಯೋಗಿ ತಳಿ ಸೂಪರ್, ಎಲ್ಲಾರು ಬೆಳಿಬೋದು. ರೈತರು ಇದ್ರಲ್ಲಿ ಬೆಳೆದು ಅದೃಷ್ಟ ಪಡೀರಿ. ಎಲ್ಲಾ ರೈತರಿಗೂ ನಮಸ್ಕಾರ.